ಸರ್, ಯೋಗೀಶ್ವರ್ ಅವರು ನನಗೂ ಸ್ನೇಹಿತರು. ಕುಮಾರಣ್ಣರವರ ಮಾರ್ಗದರ್ಶನದಲ್ಲಿ ಅವರನ್ನು ಜೆ ಡಿ ಎಸ್ಸಿಂದ ಅಭ್ಯರ್ಥಿ ಮಾಡಬೇಕು, ಕೊನೆಗೆ ನಮ್ಮಲ್ಲೇ ಉಳಿಸ್ಕೋಬೇಕು ಅಂಥೇಳಿ ಹಲವಾರು ಬಾರಿ ಡೆಲ್ಲಿನಲ್ಲಿ, ಬ್ಯಾಂಗ್ಳೂರಿನಲ್ಲಿ ಚರ್ಚೆ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ನಿಮ್ಮ ಮೂಲಕ ಇವತ್ತವರು ಕಾಂಗ್ರೆಸ್ಗೆ ಹೋಗಿದ್ದಾರೆ, ಶಾಸಕರಾಗಿದ್ದಾರೆ, ಜನ ಆಶೀರ್ವಾದ ಮಾಡಿದ್ದಾರೆ, ಮೂರು ವರ್ಷ ಒಳ್ಳೆ ಕೆಲಸ ಮಾಡಲಿ. ನಮ್ಮವ್ರನ್ನ ಕರೆಯೋದಿರಲಿ, ನನ್ನ ಜೊತೆ ಚರ್ಚೆ ಮಾಡೋರಲ್ಲ. ಕಾಂಗ್ರೆಸ್ಸಿಂದ ಮೂವತ್ತೈದು ನಲ್ವತ್ತು ಜನ ಬರಲಿಕ್ಕೆ ರೆಡಿ ಇದ್ದಾರೆ, ಸರ್ಕಾರ ಭಾಳಷ್ಟು ದಿವಸ ಉಳಿಯಲ್ಲ ಅಂಥೇಳಿ ಮೊದಲು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅವ್ರು ಯಾರ್ಯಾರು ಅಸಮಾಧಾನ ಇರೋರು ಅವ್ರದ್ದೆಲ್ಲ ಪಟ್ಟಿ ಕೊಟ್ಟು ಅವರನ್ನೆಲ್ಲ ಸಮಾಧಾನ ಪಡಿಸ್ಕೊಂಡು ಮೂರು ವರ್ಷ ಸರ್ಕಾರನ ಉಳಿಸ್ಕೊಳ್ಳುವಂಥ ಸಲಹೆ ಕೊಡಲಿ. ಆಮೇಲೆ ನಮ್ಮ ಪಾರ್ಟೀಲಿ ನಮ್ಮ ನಂಬಿಕೆ ಇದೆ, ಪ್ರಾದೇಶಿಕ ಪಕ್ಷ ಆದರೂ ದೇವೇಗೌಡರ ಬಗ್ಗೆ, ಕುಮಾರಣ್ಣವ್ರ ಬಗ್ಗೆ ಸೋ ನಾವು ಸೋಲ್ಲಿ ಗೆಲ್ಲಿ ನಾವೆಲ್ಲ ನಾವು ಬದುಕಿರೋ ತನಕ ಅವ್ರ ಜೊತೆ ಬಹುಶಃ ಅದರಿಂದನೇ ನಮಗೆ ಅದು ಲಭ್ಯ ಆಗಲಿಲ್ಲ ಅಂತ ಅನ್ಸುತ್ತೆ. ಅವ್ರು ಹೇಳಿದ್ದಾರೆ, ಈಗ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆದಂಥವರಲ್ಲಿ ಇವರೊಬ್ಬರು ಪ್ರಮುಖರು, ಹೌದಲ್ವಾ? ಇದೆಲ್ಲವನ್ನ ಮರೆತು ನಾವು ನಮ್ಮ ಪಕ್ಷದಿಂದನೇ ಅವ್ರಿಗೆ ಬಿ ಫಾರಂ ಕೊಡಬೇಕು. ಕೊನೆಯ ಕ್ಷಣದಲ್ಲಿ ಕೊನೆಗೆ ಆಯಿತು, ಎನ್ ಡಿ ಎ ಅಭ್ಯರ್ಥಿನೇ ಬಿ ಜೆ ಪಿಯಿಂದಲೇ ಆಗಲಿ ಅನ್ನೋ ತೀರ್ಮಾನಕ್ಕೂ ಕೂಡ ಕುಮಾರಣ್ಣರು ಬಂದರು. ಅಷ್ಟರಲ್ಲೇ ಅವರು ಅದು ಅದು ಮುಗಿದ ಅಧ್ಯಾಯ. ಆದರೆ ಈಗ ಸ ಬಹುಶಃ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ಯಾರ್ಯಾರು ಕಾಂಗ್ರೆಸ್ನಲ್ಲಿ ಅಸಮಾಧಾನ ಇದ್ದರು ಅವರೆಲ್ಲ ಅವ್ರ ಬಗ್ಗೆ ಅವ್ರುಗಳು ಗೊತ್ತಿದೆ. ಮೂರು ವರ್ಷ ಸರ್ಕಾರ ಇರಬೇಕಾದ್ರೆ ಮೊದಲು ಅವ್ರ ಹತ್ರ ಮಾಹಿತಿ ತಗೊಂಡು ಅವ್ರು ಯಾರ್ಯಾರು ಯಾವ್ಯಾವ ವಿಚಾರಕ್ಕೆ ಬೇಸರ ಆಗಿದ್ದಾರೆ ಅವ್ರನ್ನೆಲ್ಲ ಸರಿ ಮಾಡಿಸ್ಕೊಳ್ಳಿ ಅನ್ನೋ ಒತ್ತಾಯನ ನಿಮ್ಮ ಮೂಲಕ ಮಾಡ್ತಾಯಿದ್ದೆ. Thank you.